ದಿನಾಚರಣೆ ಇದೆ. ಇವತ್ತು ಬಹಳ ವಿಜೃಂಭಣೆಯ ರೈತರಿಗೆ ಹಬ್ಬ ಆಗಿದೆ. ಈ ಹಬ್ಬದ ವಿಚಾರದಲ್ಲಿ ಇವತ್ತು ಎಲ್ಲ ರೈತ ಸಂಘಟನೆಗಳು ಒಂದಾಗಿ ಇವತ್ತು ಸೇರಬೇಕಾದಂಥ ಟೈಮ್ ಇತ್ತು. ಬಟ್ ಇವತ್ತು ಏನು ರೈತರಿಗೆ ಕೆಲಸ ಕಾರ್ಯಗಳು ಬಹಳವಾಗಿ ಕೊಯ್ಲು ಕತ್ತನೆಗಳು ಇರೋದ್ರಿಂದ ಇಷ್ಟು ಇಷ್ಟು ಜನ ಸೇರಿ ಆ ವಿಶ್ವ ದಿನಾಚರಣೆಯನ್ನು ಸೂಚಕವಾಗಿ ಮಾಡಬೇಕು. ಮುಂದೊಂದು ದಿನ ಒಂದು ಬೃಹತ್ತಾದ ಒಂದು ಒಂದು ವಿಚಾರ ಸಂಕಿರಣವನ್ನು ಈ ತಾಲೂಕಿನಲ್ಲಿ ಮಾತಾ ಮಾಡಿ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡ್ತಾ, ಇವತ್ತು ಏನು ಈ ಸುಂದರೇಶ್ ಹಸಿರು ನಕ್ಷತ್ರ ಅಂತ ಹೇಳಿ ಏನು ಮಿನುಗ್ತಾ ಇದ್ರು ನಮ್ಮ ರೈತ ಸಂಘದಲ್ಲಿ ನಂಜುಂಡಸ್ವಾಮಿ ಅವ್ರ ಜೊತೆಯಲ್ಲಿ, ಅವರಿಗೆ ನಮನಗಳನ್ನು ಅರ್ಪಿಸ್ತಾ ನಾವು ನಂಜುಂಡಸ್ವಾಮಿ ಅವರನ್ನು ಈ ಈ ಟೈಮಲ್ಲಿ ನೆನ್ಕೊಳ್ತಾ, ಏನು ನಮ್ಮ ರೈತ ಸಂಘಟನೆಯಲ್ಲಿ ಇದ್ದು ಹುತಾತ್ಮರಾದಂಥ ಎಲ್ಲ ನಮ್ಮ ಹುತಾತ್ಮ ರೈತ ಸಂಘಟನಾ ಅಧ್ಯಕ್ಷರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ನಮನಗಳನ್ನು ಸಲ್ಲಿಸ್ತಾ.